ನಮಸ್ಕಾರ ವೀಕ್ಷಕರೇ, Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ K two ನಲ್ಲಿ ಹೇಗೆ ರೆಸಿಪಿಯೆಂಟ್ ಐಡಿಯನ್ನ ಮಾಡಿಫೈ ಮಾಡ್ಕೊಳ್ಳೋದು ಅಂತ. ಫಾರ್ ಎಕ್ಸಾಂಪಲ್, ಈ ಹಿಂದೆ ನೀವೇನಾದರೂ ರೆಸಿಪಿಯೆಂಟ್ ಐಡಿಯನ್ನ K two ನಲ್ಲಿ ಮಾಡಿದ್ರೆ ಅದರಲ್ಲಿ ಈಗ ಏನಾದರೂ ಚೇಂಜ್ ಮಾಡಬೇಕು. ಯಾವ ಕಾರಣಕ್ಕೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ರೆ, ಬ್ರಾಂಚ್ ಚೇಂಜ್ ಆಗಿರುತ್ತೆ ಬ್ಯಾಂಕಿಂದು, ಅಥವಾ ಇನ್ನೇನೋ ನಂಬರ್ ಚೇಂಜ್ ಆಗಿರುತ್ತೆ, ಅಥವಾ ಬೇರೆ ಏನಾದ್ರು ನಮಗೆ ಗೊತ್ತಿಲ್ಲದಲೇ ಅಕೌಂಟ್ ನಂಬರ್ ಅಲ್ಲಿ ಏನೋ ವ್ಯತ್ಯಾಸ ಆಗಿರುತ್ತೆ. ಅದನ್ನ ಈಗ ನಾವು ಸರಿಪಡಿಸ್ಕೊಳ್ಬೇಕು ಒಂದು. ಎರಡನೇ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ರೆಸಿಪಿಯೆಂಟ್ ಐಡಿಯನ್ನ ಕ್ರಿಯೇಟ್ ಮಾಡುವಂತಹ ಸೆಕ್ಟರ್ ವಿಧ ಇದೆಯಲ್ಲ, ಅಂದ್ರೆ ರೆಸಿಪಿಯೆಂಟ್ ಐಡಿ ಟೈಪ್ ಇದೆಯಲ್ಲ, ಅದರಲ್ಲಿ ಚೇಂಜ್ ಆಗಿರುತ್ತೆ. ಆ, ಹೇಗೆ ಅಂತ ಹೇಳಿದ್ರೆ, ನಾವು ಟ್ವೆಂಟಿ ನೈನ್ ಇಂದ ಸ್ಟಾರ್ಟ್ ಮಾಡ್ಬೇಕಾಗಿರೋದನ್ನ ಟ್ವೆಂಟಿ ಸಿಕ್ಸ್ ಅಲ್ಲಿ ಮಾಡ್ಕೊಂಡ್ಬಿಡ್ತೀವಿ. ಇತ್ತೀಚೆಗೆ ಈ ಮೊಟ್ಟೆ ಚಿಕ್ಕಿ ಕೊಡ್ತಾ ಇರುವಂತಹದ್ದನ್ನ ಅಮೌಂಟ್ ಬರುವಂತದ್ದು ಸ್ಕೂಲ್ ಸ್ಕೂಲ್ ಇದರಲ್ಲಿ ಥರ್ಟೀನ್ ಅಲ್ಲಿ ನಾವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ನಮ್ಗೆ ಕೆಲವು ಗೊತ್ತಾಗದೇ ಇರೋದ್ರಿಂದ ಅದು ಸೆಕ್ಟರ್ ಅಲ್ಲೇ, ಅಂದ್ರೆ ರೆಸಿಪಿಯೆಂಟ್ I D ವಿಧದಲ್ಲೇ ಚೇಂಜ್ ಆಗಿರುತ್ತೆ. ಅದನ್ನ ನಾವು ಸರಿಪಡಿಸ್ಕೋಬೇಕಾಗುತ್ತೆ. ಸೊ ಇರೋದು ಒಂದೇ ಅಕೌಂಟು, ಸ್ಕೂಲಲ್ಲಿ ಆಗಿರ್ಬೋದು ಅಥವಾ ಆಫೀಸಲ್ಲಿ ಆಗಿರ್ಬೋದು, ಒಂದೇ ಅಕೌಂಟು. ಈಗ ನಾವು ಇನ್ನೊಂದು ಅಕೌಂಟ್ ಅಲ್ಲಿ ಅದನ್ನ ರೆಸಿಪಿಯೆಂಟ್ ಐಡಿನ ಕ್ರಿಯೇಟ್ ಮಾಡಕ್ ಹೋದ್ರೆ ಬರೋದಿಲ್ಲ. ಆವಾಗ ನಾವು ಮಾಡಿಫೈ ಮಾಡಬೇಕಾಗುತ್ತೆ. ಸೊ ಅದನ್ನ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ಹೇಗೆ ರೆಸಿಪಿಯೆಂಟ್ ಐಡಿಯನ್ನ ಮಾಡಿಫೈ ಮಾಡ್ಕೊಳ್ಳೋದು ಅಂತ. ಸೊ ಮೊದಲಿಗೆ ನಾವು ಲಾಗಿನ್ ಆಗಿ, ಲಾಗಿನ್ ಅಲ್ಲಿ ಸೂಪರಿಂಟೆಂಡೆಂಟ್ ಲಾಗಿನ್ ಅಲ್ಲಿ ರೋಲ್ ಸೂಪರಿಂಟೆಂಡೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೂಪರಿಂಟೆಂಡೆಂಟ್ ರೋಲ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಿಮಗೆ ಈ ಕಡೆ ರಿಜಿಸ್ಟ್ರೇಷನ್ ಅಂತ ಲೆಫ್ಟ್ ಸೈಡ್ ಅಲ್ಲಿ ರಿಜಿಸ್ಟ್ರೇಷನ್ ಅಂತ ಆಪ್ಷನ್ ಬರ್ತಾ ಇದೆ, ನೋಡ್ ನೋಡ್ತಾ ಇರ್ಬೋದು ನೀವು. ರಿಜಿಸ್ಟ್ರೇಷನ್ ಅಲ್ಲಿ ನೀವು ಕ್ಲಿಕ್ ಮಾಡಬೇಡಿ, ಜಸ್ಟ್ ಕರ್ಸರ್ ಅನ್ನ ತಗೊಂಡೋಗಿ. ಮತ್ತೆ ರಿಜಿಸ್ಟ್ರೇಷನ್ ಪಕ್ಕದಲ್ಲಿ ರೆಸಿಪಿಯೆಂಟ್ ಮಾಸ್ಟರ್ ಅಂತ ಇದೆ, ಅಲ್ಲಿ ನಿಮಗೆ ಸರ್ಚ್ ಅಂಡ್ ಮಾಡಿಫೈ ರೆಸಿಪಿಯೆಂಟ್ ಅಂತ ಇದೆ. ನೀವು ಯಾವಾಗ್ಲೂ ಕೂಡ ನಮ್ಗೆ ಇದು ಬೇಕಾಗೋದ್ರಿಂದ ನೀವು ಸರ್ಚ್ ಅಂಡ್ ಮಾಡಿಫೈ ಇದೆಯಲ್ಲ, ಅದ್ರಲ್ಲಿ ಸ್ಟಾರ್ ಮಾರ್ಕ್ ಇದೆಯಲ್ಲ, ಅದನ್ನ ಸ್ಟಾರ್ ಮಾರ್ಕ್ ಅಂದ್ರೆ ಶಾರ್ಟ್ ಕಟ್ ಆಗಿ ನಮ್ಗೆ ಕೆಳಗಡೆ ಸಿಕ್ಬಿಡುತ್ತೆ. ಸೊ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಈಗಾಗಲೇ ಅದನ್ನ ಶಾರ್ಟ್ ಕಟ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ನಮಗೆ ಸರ್ಚ್ ಅಂಡ್ ಮಾಡಿಫೈ ಇಲ್ಲೇ ಸಿಕ್ಬಿಡುತ್ತೆ. ನಿಮ್ಗೂ ಯಾವ್ದಾದ್ರು ಸರ್ಚ್ ಅಂಡ್ ಮಾಡಿಫೈ ಬೇಕು ಅಂತ ಹೇಳಿದ್ರೆ ಅದನ್ನ ಸ್ಟಾರ್ ಮಾರ್ಕ್ ಮಾಡ್ಕೊಳ್ಳಿ. ಸೊ ಈಗ ನಾವು ಸರ್ಚ್ ಮಾಡೋಣ. ಇಲ್ಲಿ ರೆಸಿಪಿಯೆಂಟ್ ಐಡಿಯನ್ನ ಕ್ರಿಯೇಟ್ ಮಾಡೋದಕ್ಕೆ ಹೇಳಿದ್ದಾರೆ, ಸಾರಿ ಎಂಟ್ರಿ ಮಾಡೋದಕ್ಕೆ ಹೇಳಿದ್ದಾರೆ. So two six double zero seven six eight zero seven nine. So ಈ ಐಡಿಯನ್ನ ನಾನೀಗ ನಿಮ್ಗೆ ಒಂದು ಮಾಡೆಲ್ ಆಗಿ ತೋರಿಸ್ತೀನಿ ಹೇಗೆ ನಾವು ಈ ಮಾಡ್ಕೋಬೇಕು ಅಂತ. ಸೊ ಇಲ್ಲಿ ನಿಮ್ಗೆ ಇದಷ್ಟು ಡೀಟೇಲ್ ಬಂದಿದೆ ನೋಡಿ. ಇಲ್ಲಿ ನಿಮಗೆ ವ್ಯೂ ಡೀಟೇಲ್ ಅಂತ ಇದೆ ನೋಡಿ. ಈ ವ್ಯೂ ಡೀಟೇಲ್ ಅಲ್ಲಿ ನೀವು ವ್ಯೂ ಅನ್ನ ಕ್ಲಿಕ್ ಮಾಡಿ. ವ್ಯೂ ಕ್ಲಿಕ್ ಮಾಡಿದಾಗ ನೀವು ಆ ರೆಸಿಪಿಯೆಂಟ್ ಐಡಿಯನ್ನ ಕ್ರಿಯೇಟ್ ಮಾಡುವಾಗ ಏನ್ ಪೇಜ್ ಬಂದಿತ್ತಲ್ಲ ಆ ಪೇಜ್ ಮತ್ತೆ ಬರುತ್ತೆ. ಸೊ ಇಲ್ಲಿ ನೀವು ಏನನ್ನು ಬೇಕಾದ್ರೂ ಇಲ್ಲಿ ಚೇಂಜ್ ಮಾಡ್ಕೋಬಹುದು. ಸೊ ನಾನೀಗ ಆ ಬಹಳಷ್ಟು ಜನ ಕೇಳ್ತಾ ಇದ್ರು, ನಾವು ಹೇಗೆ ಬ್ರಾಂಚ್ ಚೇಂಜ್ ಆಗಿದೆ, ಈಗ ಆ ಬ್ರಾಂಚ್ ಚೇಂಜ್ ಆಗಿರೋದನ್ನ ನಾವು ಹೇಗೆ ಮತ್ತೆ ಆ.
ಚೇಂಜ್ ಮಾಡ್ಕೋಬಹುದು ಅಂತ. ಇಲ್ಲಿ ನೋಡಿ, ಬ್ಯಾಂಕ್ ಬ್ರಾಂಚ್ ನೇಮ್ ಅಂತ ಇದೆ. ಇಲ್ಲಿ ಬ್ರಾಂಚ್ ನಿಮ್ಮ ಯಾವ ಬ್ರಾಂಚ್ ಹೋಗಿದೆಯೋ ಅದ್ರ ಆ ಬ್ರಾಂಚ್ ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ನಿಮ್ಗೆ I F S C code ಸಿಗುತ್ತೆ, M I C R code ಕೂಡ ಇಲ್ಲೇ ಸಿಕ್ಬಿಡುತ್ತೆ. ಸೇವಿಂಗ್ ಬ್ಯಾಂಕ್ ಇದ್ರೆ ಸೇವಿಂಗ್ ಬ್ಯಾಂಕು, ಕರೆಂಟ್ ಬ್ಯಾಂಕ್ ಇದ್ರೆ ಕರೆಂಟ್ ಬ್ಯಾಂಕು. ಸೊ ಇದನ್ನ ನೀವು ಏನ್ ಮಾಡ್ತೀರಾ, ಇಷ್ಟಾಗಿ ನೀವು ಇವು ಕೆಳಗಡೆ ಇರ್ತಕ್ಕಂತಹ ವಿಳಾಸವನ್ನು ಕೂಡ ನೀವು ಸರಿಯಾಗಿ ನೋಡ್ಕೊಳ್ಳಿ. ಮತ್ತೊಮ್ಮೆ ಅಕೌಂಟ್ ಡೀಟೇಲ್ ಅನ್ನ ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲ ಎಲ್ಲ ಸರಿಯಾಗಿತ್ತು ಅಂತ ಹೇಳಿದ್ರೆ ನೀವು ಅಪ್ಡೇಟ್ ಅನ್ನ ಕೊಡಿ. So update request already process ಅಂದ್ರೆ ಈಗ ನೀವು ಅಪ್ಡೇಟ್ ಕೊಟ್ಟ ತಕ್ಷಣ ಇದನ್ನ ನಾನು ಆಲ್ರೆಡಿ ಮಾಡಿರೋದ್ರಿಂದ ನೀವೀಗ ನ್ಯೂ ರಿಕ್ವೆಸ್ಟ್ ಕೆನಾಟ್ ರೈಸ್ಡ್ ಅಂತ ಆಲ್ರೆಡಿ ಮಾಡಿರೋದ್ರಿಂದ ನೀವು ಅಪ್ಡೇಟ್ ಕೊಟ್ಟಾಗ ಅಪ್ಡೇಟ್ ಸಕ್ಸಸ್ಫುಲ್ ಆಗತ್ತೆ. ಸೊ ಇಲ್ಲಿಗೆ ನೀವು ಸೂಪರಿಂಟೆಂಡೆಂಟ್ ಲಾಗಿನ್ ನಲ್ಲಿ ನಿಮ್ಮ ಕೆಲಸವನ್ನ ಮುಕ್ತಾಯಗೊಳಿಸಿದ್ದೀರಾ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ರೋಲ್, ಅದು ಡಿ ಡಿ ಒ ಲಾಗಿನ್ ಅಲ್ಲಿ ಅಪ್ರೂವ್ ಮಾಡ್ಬೇಕು ಈಗ ನೀವು. ಸೊ ರೋಲ್ ಬಂದ್ಬಿಟ್ಟು ಡಿ ಡಿ ಒ ರೋಲ್ ತಗೋಬೇಕು ನೀವು. ಸೊ ನಿಮ್ಮ ಡ್ರಾಯಿಂಗ್ ಆಫೀಸರ್ ರೋಲ್ ಅನ್ನ ತಗೊಳ್ಳಿ. ಇಲ್ಲೂ ಕೂಡ ಹಾಗೇನೆ ಇಲ್ಲಿ ಪಕ್ಕದಲ್ಲಿ ವರ್ಕ್ ಫ್ಲೋ ಅಂತ ಇದೆ. ವರ್ಕ್ ಫ್ಲೋ ಮೇಲೆ ನೀವು ಕರ್ಸರ್ ತಗೊಂಡೋದ್ರೆ ವರ್ಕ್ ಲಿಸ್ಟ್ ಇದೆ. ವರ್ಕ್ ಲಿಸ್ಟ್ ಅಲ್ಲಿ ಮತ್ತೆ ವರ್ಕ್ ಲಿಸ್ಟ್, ಇದನ್ನು ಕೂಡ ನಾನು ಶಾರ್ಟ್ ಕಟ್ ಮಾಡ್ಕೊಂಡು ಸ್ಟಾರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಮ್ಗೆ ಇಲ್ಲಿ ವರ್ಕ್ ಲಿಸ್ಟ್ ಇಲ್ಲೇ ಸಿಕ್ಬಿಡುತ್ತೆ. ಸೊ ಮತ್ತೊಮ್ಮೆ work flow, work list, work list. So ಇಲ್ಲಿ ನೀವು ಏನಲ್ಲಿ ಸಬ್ಮಿಟ್ ಕೊಟ್ಟಿದ್ರೋ ಸೂಪರಿಂಟೆಂಡೆಂಟ್ ಲಾಗಿನ್ ಅಲ್ಲಿ, ಅಲ್ಲಿ ಡಿ ಡಿ ಒ ಲಾಗಿನ್ ಅಲ್ಲಿ ಇಲ್ಲಿ ಬಂದಿರುತ್ತೆ. ಸೊ ಇಲ್ಲಿ ನೀವು ಅಪ್ರೂವ್ ಕೊಟ್ರೆ ಫೈನಲಿ ನಿಮ್ಮ ಚೇಂಜಸ್ ಆ ತಕ್ಷಣವೇ ಚೇಂಜ್ ಆಗುತ್ತೆ. ಈಗ ನಾನು ಅಪ್ರೂವ್ ಕೊಡ್ತಾ ಇದ್ದೀನಿ. ಮೊದಲು ಡಿ ಎಸ್ ಸಿ ಅನ್ನ ನೀವು ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಇನ್ಸ್ಟಾಲ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಹೀಗೆ ಬರುತ್ತೆ ನೋಡಿ, ಸಮ್ ಇಶ್ಯೂ ಕರೆಕ್ಷನ್ ಅಂತ ಬರ್ತಾ ಇದೆ. ಸೊ ಲಾಗಿನ್ ಮಾಡ್ಕೊಳ್ಳ ಲಾಗಿನ್ ಮಾಡ್ಕೊಂಡ್ಮೇಲೆ ನೀವು ಅದನ್ನ ಅಪ್ರೂವ್ ಕೊಟ್ರೆ ಇಲ್ಲಿಗೆ ನಿಮ್ಮ ರೆಸಿಪಿಯೆಂಟ್ ಐಡಿಯನ್ನ ಬದಲಾವಣೆ ಮಾಡೋದು ಅಥವಾ ಮಾಡಿಫೈ ಮಾಡುವಂಥದ್ದು ಇಲ್ಲಿಗೆ ಮುಕ್ತಾಯ ಆಗತ್ತೆ. ಸೊ ಅಲ್ಲಿಗೆ ನಿಮ್ಮ ಚೇಂಜಸ್ ಎಲ್ಲವೂ ಕೂಡ ಸಕ್ಸಸ್ಫುಲ್ ಆಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.